ದೇವರು ನಿಮ್ಮೆಲ್ಲರನ್ನೂ ಆಶೀರ್ವಾದಿಸಲಿ. ನಮ್ಮ ಪ್ರೀತಿಯ ವೀಕ್ಷಕರೇ, ಪ್ರಾರ್ಥನೆಯ ಕುರಿತಾದ ಆಳವಾದ ಸತ್ಯಗಳನ್ನು ತಿಳಿಯಲು ಇಂದು ನೀವು ಸರಿಯಾದ ಸ್ಥಳಕ್ಕೆ ಬಂದಿದ್ದೀರಿ. ನಿಮ್ಮ ಪ್ರಾರ್ಥನೆಗಳು ಸ್ವರ್ಗವನ್ನು ತಲುಪುತ್ತವೆಯೇ? ದೇವರ ಆಶೀರ್ವಾದ ಭೂಮಿಗೆ ಹೇಗೆ ಬರುತ್ತದೆ? ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಪದೇ ಪದೇ ಮೂಡುತ್ತಿವೆಯೇ? ಇಂದು ನಾವು ಬೈಬಲಿನ ಅತ್ಯಂತ ಪ್ರಮುಖ ಪ್ರಶ್ನೆಗಳಲ್ಲಿ ಉತ್ತರವನ್ನು ಕಂಡುಕೊಳ್ಳಲಿದ್ದೇವೆ. ದಾನಿಯೇಲ್ ಜೆರುಸಲೇಮ್ ಕಡೆಗೆ ಕಿಟಕಿ ತೆರೆದು ಪ್ರಾರ್ಥಿಸಿದ್ದು ಏಕೆ? ಅದರ ಹಿಂದಿನ ಶಕ್ತಿ ಏನು? ಸ್ವರ್ಗದ ದ್ವಾರಗಳು ಎಲ್ಲಿವೆ ಮತ್ತು ನಮ್ಮ ಪ್ರಾರ್ಥನೆಗಳು ಅದನ್ನು ಹೇಗೆ ತಲುಪುತ್ತವೆ? ನೀವು ಏಕೆ ಪ್ರಾರ್ಥಿಸಲು ಕುಳಿತುಕೊಳ್ಳಲು ಸಾಧ್ಯವಿಲ್ಲ? ಪ್ರಾರ್ಥನೆಯ ಸರಿಯಾದ ಭಂಗಿ ಯಾವುದು? ಮತ್ತು ಮುಖ್ಯವಾಗಿ ದೇವರ ಆಶೀರ್ವಾದವನ್ನು ಹೇಗೆ ಪಡೆಯುವುದು ಮತ್ತು ಅದು ನಿಮ್ಮ ಭವಿಷ್ಯದ ಪೀಳಿಗೆಯನ್ನು ಹೇಗೆ ಬದಲಾಯಿಸುತ್ತದೆ ಎಂದು ತಿಳಿಯುವಿರಿ. ನನ್ನ ಮಾತುಗಳ ಮೇಲೆ ನಂಬಿಕೆ ಇಡಿ. ಈ ವಿಡಿಯೋವನ್ನು ನೋಡಿದ ನಂತರ ನಿಮ್ಮ ಪ್ರಾರ್ಥನಾ ಜೀವನವು ಶಾಶ್ವತವಾಗಿ ಬದಲಾಗುವುದು. ದಯವಿಟ್ಟು ಕೊನೆಯವರೆಗೂ ನಮ್ಮೊಂದಿಗೆ ಇರಿ, ಏಕೆಂದರೆ ನಾನು ಹಂಚಿಕೊಳ್ಳಲಿರುವ ಸತ್ಯಗಳು ನಿಮ್ಮ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ಬದಲಾಯಿಸುತ್ತವೆ. ಪ್ರಶ್ನೆ 1: ದಾನಿಯೇಲ್ ರಹಸ್ಯ, ಜೆರುಸಲೇಮ್ ಕಡೆಗೆ ಪ್ರಾರ್ಥನೆ. ವೀಕ್ಷಕರೇ, ನಮ್ಮ ಮೊದಲ ಪ್ರಶ್ನೆ, ದಾನಿಯೇಲ್ ಜೆರುಸಲೇಮ್ ಕಡೆಗೆ ಮುಖ ಮಾಡಿ ಕಿಟಕಿ ತೆರೆದು ಪ್ರಾರ್ಥಿಸಿದ್ದು ಏಕೆ? ದಾನಿಯೇಲ ಬಾಬಿಲೋನ್ನಲ್ಲಿ ಸೆರೆಯಾಳಾಗಿದ್ದಾಗಲೂ ದಿನಕ್ಕೆ 3 ಬಾರಿ ತನ್ನ ಕಿಟಕಿಯನ್ನು ಜೆರುಸಲೇಮ್ ಕಡೆಗೆ ತೆರೆದು ಪ್ರಾರ್ಥಿಸುತ್ತಿದ್ದನು. ಇದು ರಾಜನ ಆಜ್ಞೆಯ ವಿರುದ್ಧವಾಗಿತ್ತು. ಮರಣದಂಡನೆಯ ಅಪಾಯವಿದ್ದರೂ ಇವನು ಇದನ್ನು ಬಿಡಲಿಲ್ಲ. ಬೈಬಲ್ ಏನು ಹೇಳುತ್ತದೆ? ದಾನಿಯೇಲ್ 6:10. ದಾನಿಯೇಲನು ತನ್ನ ಮನೆಗೆ ಹೋದನು. ಆ ಮನೆಯ ಮೇಲಂತಸ್ತಿನಲ್ಲಿ ಜೆರುಸಲೇಮಿನ ಕಡೆಗೆ ಕಿಟಕಿಗಳು ತೆರೆದಿದ್ದವು. ಅವನು ಪೂರ್ವದಂತೆ ದಿನಕ್ಕೆ 3 ಸಾರಿ ಮೊಣಕಾಲೂರಿ ತನ್ನ ದೇವರ ಮುಂದೆ ಪ್ರಾರ್ಥನೆ ಮಾಡುತ್ತಾ ಸ್ತೋತ್ರ ಮಾಡುತ್ತಿದ್ದನು. ಇದು ಕೇವಲ ಒಂದು ಸ್ಥಳ ಅಥವಾ ದಿಕ್ಕಿನ ಪ್ರಶ್ನೆಯಲ್ಲ. ಇದರ ಹಿಂದಿನ ಬೈಬಲ್ ಆಧಾರ ರಾಜ ಸೊಲೊಮೋನನ ದೇವಾಲಯದ ಸಮರ್ಪಣಾ ಪ್ರಾರ್ಥನೆಯಲ್ಲಿದೆ. 1 ಅರಸುಗಳು 8:44-49. ಸೊಲೊಮೋನನು ದೇವರ ಬಳಿ ಬಂದು ವಾಗ್ದಾನವನ್ನು ಕೇಳುತ್ತಾನೆ. ನಿನ್ನ ಜನರು ತಮ್ಮ ಶತ್ರುಗಳ ವಶದಲ್ಲಿರುವಾಗ ನೀನು ಆರಿಸಿಕೊಂಡ ಈ ಪಟ್ಟಣದ ಕಡೆಗೂ ನಾನು ಕಟ್ಟಿಸಿದ ಈ ಆಲಯದ ಕಡೆಗೂ ಮುಖಮಾಡಿ ಪ್ರಾರ್ಥನೆ ಮಾಡಿದರೆ ನೀನು ಅವರ ಪ್ರಾರ್ಥನೆಯನ್ನು ಕೇಳು. ದಾನಿಯೇಲ್ಗೆ ಗೊತ್ತು, ದೇವರು ಪ್ರತಿಯೊಂದು ಸ್ಥಳದಲ್ಲಿ ಇದ್ದಾನೆ. ಆದರೆ ದೇವರು ತನ್ನ ಹೆಸರನ್ನು ಇಟ್ಟಿರುವ ಸ್ಥಳವು, ಅಂದರೆ ಜೆರುಸಲೇಮ್ನ ದೇವಾಲಯವು, ಆತನ ವಿಶೇಷ ದೈವಿಕ ಸಂಪರ್ಕದ ಕೇಂದ್ರ.
ಕಲಿಯಬೇಕಾದ ಪಾಠ: ದಾನಿಯೇಲನ ಪ್ರಾರ್ಥನೆಯ ದಿಕ್ಕು ಮುಖ್ಯವಾಗಿರಲಿಲ್ಲ, ಆದರೆ ಆತನ ಪ್ರಾರ್ಥನೆಯು ಎಲ್ಲಿಗೆ ತಲುಪಬೇಕು ಎಂಬ ನಿಶ್ಚಿತತೆ ಮುಖ್ಯವಾಗಿತ್ತು. ಜೆರುಸಲೇಮ್ ಕೇವಲ ಒಂದು ಭೌಗೋಳಿಕ ದಿಕ್ಕಾಗಿರಲಿಲ್ಲ, ಅದು ದೇವರಿಗೆ ಮಾಡಿದ ವಾಗ್ದಾನದ ಜ್ಞಾಪಕ ಚಿಹ್ನೆಯಾಗಿತ್ತು. ನಿಮ್ಮ ಪ್ರಾರ್ಥನೆಯಲ್ಲಿ ದಿಕ್ಕಿಗಿಂತ ನಿಮ್ಮ ಗಮನ, ಫೋಕಸ್ ಮುಖ್ಯ. ನಿಮ್ಮ ಹೃದಯದ ಕಿಟಕಿಯನ್ನು ತೆರೆದಿಡಿ ಮತ್ತು ನಿಮ್ಮ ದೃಷ್ಟಿ ಕ್ರಿಸ್ತನ ಮೂಲಕ ಪರಲೋಕದಲ್ಲಿರುವ ದೇವರ ಕಡೆಗೆ ಇರಲಿ. ಪ್ರಶ್ನೆ 2: ಸ್ವರ್ಗದ ದ್ವಾರಗಳು ಮತ್ತು ಪ್ರಾರ್ಥನೆಯ ಮಾರ್ಗ. ಮುಂದಿನ ಪ್ರಶ್ನೆ, ಸ್ವರ್ಗದ ದ್ವಾರಗಳು ಎಲ್ಲಿವೆ ಮತ್ತು ಪ್ರಾರ್ಥನೆಯ ಸ್ವರ್ಗವನ್ನು ಹೇಗೆ ತಲುಪುತ್ತದೆ? ಸ್ನೇಹಿತರೆ, ಸ್ವರ್ಗದ ದ್ವಾರಗಳು ಎಲ್ಲಿವೆ ಎಂದು ಬೈಬಲ್ ಯಾವುದೇ ನಿರ್ದಿಷ್ಟ GPS ನಿರ್ದೇಶಾಂಕವನ್ನು ನೀಡುವುದಿಲ್ಲ. ಯೇಸು ನಮಗೆ ಪ್ರಾರ್ಥಿಸಲು ಕಲಿಸಿದಾಗ ಹೀಗೆ ಹೇಳಿದನು. ಮತ್ತಾಯ 6:9, ನೀವು ಹೀಗೆ ಪ್ರಾರ್ಥನೆ ಮಾಡತಕ್ಕದ್ದು: ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿನ್ನ ಹೆಸರು ಪೂಜಿಸಲ್ಪಡಲಿ. ದೇವರು ಒಂದು ವ್ಯಕ್ತಿ, ಕೇವಲ ಶಕ್ತಿಯಲ್ಲ. ಆತನು ತನ್ನ ಸಿಂಹಾಸನವನ್ನು ಸ್ವರ್ಗದಲ್ಲಿ ಸ್ಥಾಪಿಸಿದ್ದಾನೆ. ಕೀರ್ತನೆ 103:19. ಸ್ವರ್ಗದ ದ್ವಾರಗಳು ಎಂದರೆ ಅದು ದೇವರ ಸಿಂಹಾಸನವನ್ನು ತಲುಪುವ ಮಾರ್ಗ. ಪ್ರಾರ್ಥನೆ ಸ್ವರ್ಗವನ್ನು ಹೇಗೆ ತಲುಪುತ್ತದೆ? ಬೈಬಲ್ ಪ್ರಾರ್ಥನೆಯನ್ನು ಧೂಪಕ್ಕೆ ಹೋಲಿಸುತ್ತದೆ. ಪ್ರಕಟಣೆ 5:8. 24 ಮಂದಿ ಹಿರಿಯರು ತಮ್ಮ ತಮ್ಮ ಕೈಗಳಲ್ಲಿ ಕಿನ್ನರಿಗಳನ್ನು ಮತ್ತು ಪರಿಮಳವುಳ್ಳ ಧೂಪದಿಂದ ತುಂಬಿದ ಚಿನ್ನದ ಪಾತ್ರೆಗಳನ್ನು ಹಿಡಿದುಕೊಂಡಿದ್ದರು. ಆ ಧೂಪವು ಪರಿಶುದ್ಧರ ಪ್ರಾರ್ಥನೆಗಳೇ ಸರಿ. ಇದರ ಅರ್ಥ: 1. ನಿಮ್ಮ ಪ್ರಾರ್ಥನೆಗಳು ಕೇವಲ ಗಾಳಿಯಲ್ಲಿ ಮಾಯವಾಗುವ ಶಬ್ದಗಳಲ್ಲ, ಅವು ಸ್ವರ್ಗದಲ್ಲಿ ದೇವರ ಸಿಂಹಾಸನವನ್ನು ತಲುಪುವ ಸುಗಂಧ ಮತ್ತು ಕ್ರಿಯೆಯಾಗಿದೆ. 2. ಈ ಧೂಪವು ಯೇಸುಕ್ರಿಸ್ತನ ಮೂಲಕ ಪರಿಶುದ್ಧವಾಗುತ್ತದೆ. ಯೇಸುವೇ ದ್ವಾರ, ಆತನ ಮೂಲಕವೇ ನಾವು ದೇವರ ಬಳಿಗೆ ಹೋಗಲು ಧೈರ್ಯಪಡುತ್ತೇವೆ. ಯೋಹಾನ 14:6, ಇಬ್ರಿಯ 10:19. ನೀವು ಪ್ರಾರ್ಥಿಸುವಾಗ ನಿಮ್ಮ ಪ್ರಾರ್ಥನೆಯು ನೇರವಾಗಿ ದೇವರ ಹೃದಯವನ್ನು, ಆತನ ಸಿಂಹಾಸನವನ್ನು ತಲುಪುತ್ತಿದೆ ಎಂಬ ಸಂಪೂರ್ಣ ವಿಶ್ವಾಸವಿರಲಿ. ಪ್ರಶ್ನೆ 3: ಪ್ರಾರ್ಥನೆಯ ಭಂಗಿ, ನಿಲ್ಲುವುದು, ಕುಳಿತುಕೊಳ್ಳುವುದು ಹೇಗೆ? ಈಗ ವಿವಾದಾತ್ಮಕ ಪ್ರಶ್ನೆಗೆ ಬರೋಣ. ನೀವು ಏಕೆ ಪ್ರಾರ್ಥಿಸಲು ಕುಳಿತುಕೊಳ್ಳಲು ಸಾಧ್ಯವಿಲ್ಲ? ಈ ಪ್ರಶ್ನೆಯನ್ನು ಕೇಳುವವರಿಗೆ ನಾನು ಹೇಳುವುದೇನೆಂದರೆ, ಪ್ರಾರ್ಥನೆಗೆ ಯಾವುದೇ ಒಂದು ಕಡ್ಡಾಯ ಭಂಗಿ ಇಲ್ಲ. ಆದರೆ ದೇವರನ್ನು ಗೌರವಿಸಲು ನಮಗೆ ಅತ್ಯಂತ ಗೌರವಯುತ ಭಂಗಿ ಬೇಕು. ಬೈಬಲ್ನಲ್ಲಿ ಪ್ರಾರ್ಥನೆ ಮಾಡಿದ ಹಲವು ಭಂಗಿಗಳನ್ನು ನೋಡಬಹುದು. 1. ಮೊಣಕಾಲೂರಿ. ಸೊಲೊಮೋನನ, ದಾನಿಯೇಲ, ಪೇತ್ರ ಮತ್ತು ಯೇಸುವೇ ಮೊಣಕಾಲೂರಿ ಪ್ರಾರ್ಥಿಸಿದ್ದಾರೆ. ಲೂಕ 22:41, ಅಪೊಸ್ತಲರ ಕೃತ್ಯಗಳು 20:36. ಇದು ದೀನತೆ ಮತ್ತು ವಿಧೇಯತೆಯ ಸಂಕೇತ.
2. ನಿಂತುಕೊಂಡು ದೇವಾಲಯದಲ್ಲಿ ಯೇಸು ಕಲಿಸಿದಾಗ ನಿಂತು ಪ್ರಾರ್ಥಿಸುವುದರ ಬಗ್ಗೆ ಹೇಳಿದ್ದಾನೆ. ಮಾರ್ಕ 11:25. ಇದು ವಿಶ್ವಾಸ ಮತ್ತು ದೃಢತೆಯ ಸಂಕೇತ. 3. ಬೋರಲು ಬೀಳುವುದು. ಯೇಸು ಗೆತ್ಸೆಮನೆ ತೋಟದಲ್ಲಿ ನೆಲಕ್ಕೆ ಬೋರಲು ಬಿದ್ದು ಪ್ರಾರ್ಥಿಸಿದನು. ಮತ್ತಾಯ 26:39. ಇದು ಸಂಪೂರ್ಣ ಶರಣಾಗತಿಯ ಸಂಕೇತ. 4. ಕುಳಿತುಕೊಂಡು ಕೆಲವೊಮ್ಮೆ ಧ್ಯಾನದ ರೀತಿಯಲ್ಲಿ ಅಥವಾ ದೀರ್ಘಕಾಲದ ಉಪದೇಶದ ನಂತರ ಕುಳಿತು ಪ್ರಾರ್ಥಿಸಬಹುದು. ಉದಾಹರಣೆಗೆ 1 ಪೂರ್ವಕಾಲವೃತ್ತಾಂತ 17:16 ದಾವೀದನು ಕುಳಿತು ದೇವರ ಮುಂದೆ ಪ್ರಾರ್ಥಿಸಿದ್ದು. ಬೈಬಲ್ನಲ್ಲಿ ಕುಳಿತುಕೊಳ್ಳುವುದಕ್ಕಿಂತ ನಿಲ್ಲುವುದು, ಮೊಣಕಾಲೂರುವುದು ಅಥವಾ ಬೋರಲು ಬೀಳುವುದು ಹೆಚ್ಚು ಸಾಮಾನ್ಯ ಮತ್ತು ಗೌರವಯುತವಾಗಿದೆ. ಮುಖ್ಯ ಪಾಠ: ಪ್ರಾರ್ಥನೆಗೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಎಂದಲ್ಲ, ಆದರೆ ಕುಳಿತುಕೊಳ್ಳುವುದು ಕಡಿಮೆ ಶ್ರೇಷ್ಠ ಎಂದು ಪರಿಗಣಿಸಲಾಗಿದೆ. ನೀವು ಸರ್ವಶಕ್ತ ರಾಜನ ಮುಂದೆ ನಿಂತಿದ್ದೀರಿ. ನಿಮ್ಮ ದೇಹದ ಭಂಗಿಯು ನಿಮ್ಮ ಹೃದಯದ ಗೌರವವನ್ನು ಪ್ರತಿಬಿಂಬಿಸಬೇಕು. ನೀವು ದೀರ್ಘಕಾಲ ನಿಂತು ಪ್ರಾರ್ಥಿಸಲು ಸಾಧ್ಯವಾಗದಿದ್ದರೆ ದೇವರು ನಿಮ್ಮ ಹೃದಯವನ್ನು ನೋಡುತ್ತಾನೆ. ಆದರೆ ಸಾಧ್ಯವಾದಷ್ಟು ಗೌರವಪೂರ್ವಕವಾಗಿ ಭಂಗಿಯನ್ನು ಆರಿಸಿಕೊಳ್ಳಿ. ಪ್ರಶ್ನೆ 4: ದೇವರ ಆಶೀರ್ವಾದ ಅದು ಭೂಮಿಗೆ ಹೇಗೆ ಬರುತ್ತದೆ? ಈಗ ಈ ವಿಡಿಯೋದ ಅತ್ಯಂತ ನಿರ್ಣಾಯಕ ಭಾಗಕ್ಕೆ ಬಂದಿದ್ದೇವೆ. ಆಶೀರ್ವಾದ ಭೂಮಿಗೆ ಹೇಗೆ ಬರುತ್ತದೆ ಮತ್ತು ದೇವರ ಆಶೀರ್ವಾದವನ್ನು ಹೇಗೆ ಪಡೆಯುವುದು? ಆಶೀರ್ವಾದವು ಸ್ವರ್ಗದಿಂದ ಹರಿಯುವ ಒಂದು ನದಿ ಇದ್ದಂತೆ. ಅದನ್ನು ಭೂಮಿಯ ಮೇಲೆ ಸ್ವೀಕರಿಸಲು ನಮಗೆ ಒಂದು ಚಾನಲ್ ಅಥವಾ ಪಡೆದುಕೊಳ್ಳುವ ಪಾತ್ರೆ ಬೇಕು. 1. ಆಶೀರ್ವಾದದ ಮೂಲ ಸೂತ್ರ ವಿಧೇಯತೆ. ಆಶೀರ್ವಾದವು ಕೇವಲ ಬಯಕೆಯಿಂದ ಬರುವುದಿಲ್ಲ, ಅದು ಒಪ್ಪಂದದಿಂದ ಬರುತ್ತದೆ. ಧರ್ಮೋಪದೇಶಕಾಂಡ 28:2. ಸಿದ್ಧಾಂತ: ನೀನು ನಿನ್ನ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟರೆ ಈ ಎಲ್ಲ ಆಶೀರ್ವಾದಗಳು ನಿನ್ನ ಮೇಲೆ ಬಂದು ಸೇರಿಕೊಳ್ಳುವವು. ನಿಮ್ಮ ಜೀವನದಲ್ಲಿ ದೇವರ ಆಜ್ಞೆಗಳಿಗೆ, ಆತನ ವಾಕ್ಯಕ್ಕೆ ನೀವು ಎಷ್ಟು ವಿಧೇಯರಾಗಿರುತ್ತೀರೋ ಅಷ್ಟೇ ಆಶೀರ್ವಾದ ನದಿಗಳು ನಿಮ್ಮತ್ತ ಹರಿಯುತ್ತವೆ. ವಿಧೇಯತೆಯೇ ಆಶೀರ್ವಾದವನ್ನು ಭೂಮಿಗೆ ತರುವ ಮೊದಲ ಕೀಲಿ. 2. ಆಶೀರ್ವಾದದ ಕ್ರಿಯಾತ್ಮಕ ಕೀಲಿ ನಂಬಿಕೆ. ಆಶೀರ್ವಾದವು ಈಗಾಗಲೇ ಸಿದ್ಧವಾಗಿದೆ, ನೀವು ಅದನ್ನು ನಂಬಿಕೆಯಿಂದ ಪಡೆದುಕೊಳ್ಳಬೇಕು. ಮಲಾಕಿ 3:10. ಸಿದ್ಧಾಂತ: ನಾನು ನಿಮ್ಮ ನಿಮಿತ್ತವಾಗಿ ದುಷ್ಟಕಾರನನ್ನು ಗದರಿಸಿ ನಿಮಗೆ ಫಲವನ್ನು ಹಾಳು ಮಾಡದ ಹಾಗೆ ಮಾಡುವೆನು. ಆಗ ನೀವು ಹತ್ತನೇ ಭಾಗವನ್ನು ತಂದು ನನ್ನ ಆಲಯದಲ್ಲಿ ಇಡುವುದರಿಂದ ನಾನು ಸ್ವರ್ಗದ ದ್ವಾರಗಳನ್ನು ತೆರೆದು ನಿಮಗೆ ವಿಪುಲವಾದ ಆಶೀರ್ವಾದವನ್ನು ಸುರಿಸುತ್ತೇನೋ ಇಲ್ಲವೋ ನೋಡಿರಿ. ಈ ವಚನವು ದಶಮ ಭಾಗವನ್ನು ಕುರಿತು ಇದ್ದರೂ ಅದರ ಮೂಲತತ್ವವು ನಂಬಿಕೆಯಿಂದ ಕಾರ್ಯ ಮಾಡುವುದು ಎಂಬುದಾಗಿದೆ. ನೀವು ದೇವರ ವಾಗ್ದಾನಗಳ ಮೇಲೆ ನಂಬಿಕೆಯಿಟ್ಟು ಕಾರ್ಯ ಮಾಡಿದಾಗ ಆಶೀರ್ವಾದವು ನಿಮ್ಮ ಜೀವನದಲ್ಲಿ ಪ್ರವಾಹದಂತೆ ಬರುತ್ತದೆ. 3. ನಿಮ್ಮ ಪೀಳಿಗೆಯನ್ನು ಬದಲಾಯಿಸುವ ಪ್ರಾರ್ಥನೆ, ಪಶ್ಚಾತ್ತಾಪ. ನಿಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ದೇವರ ಆಶೀರ್ವಾದ ಇಡೀ ದೇಶದ ಮೇಲೆ ಬರಲು ದೇವರು ಒಂದು ಶಕ್ತಿಶಾಲಿ ಸೂತ್ರವನ್ನು ಕೊಟ್ಟಿದ್ದಾನೆ. 2 ಪೂರ್ವಕಾಲವೃತ್ತಾಂತ 7:14. ನನ್ನ ಹೆಸರು ಹೊತ್ತ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸಿ ತಮ್ಮ ದುರ್ಮಾರ್ಗವನ್ನು ಬಿಟ್ಟುಬಿಟ್ಟರೆ, ಆಗ ನಾನು ಸ್ವರ್ಗದಿಂದ ಕೇಳಿ ಅವರ ಪಾಪವನ್ನು ಕ್ಷಮಿಸಿ ಅವರ ದೇಶವನ್ನು ಗುಣಪಡಿಸುವೆನು. ದೇವರ ಆಶೀರ್ವಾದವನ್ನು ಪಡೆಯುವ ಸೂತ್ರ: 1. ತಗ್ಗಿಸಿಕೊಳ್ಳುವುದು. 2. ಪ್ರಾರ್ಥಿಸುವುದು. 3. ದೇವರ ದರ್ಶನ ಬಯಸುವುದು. 4. ದುರ್ಮಾರ್ಗವನ್ನು ಬಿಡುವುದು. ಈ ನಾಲ್ಕು ಕೆಲಸಗಳನ್ನು ನೀವು ವೈಯಕ್ತಿಕವಾಗಿ ಮಾಡಿದರೆ ಆತನ ಆಶೀರ್ವಾದವು ನಿಮ್ಮ ಮೇಲೆ ಮತ್ತು ನಿಮ್ಮ ಮೂಲಕ ನಿಮ್ಮ ಸಂತತಿಯ ಮೇಲೆ ಬಂದು ನಿಮ್ಮ ದೇಶದವರೆಗೂ ಹರಡುತ್ತದೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಾವು ಇಲ್ಲಿಯವರೆಗೆ ಕಲಿತ ಸತ್ಯಗಳನ್ನು ಒಮ್ಮೆ ನೆನಪಿಸಿಕೊಳ್ಳಿ. ದಾನಿಯೇಲನ ಪ್ರಾರ್ಥನೆಯ ಯಶಸ್ಸು ದಿಕ್ಕಿನಲ್ಲಿರಲಿಲ್ಲ, ಆದರೆ ಆತನ ನಿಶ್ಚಿತ ನಂಬಿಕೆ ಮತ್ತು ದೇವರ ವಾಗ್ದಾನದ ಕಡೆಗಿನ ಗಮನದಲ್ಲಿ ಇತ್ತು. ನಿಮ್ಮ ಪ್ರಾರ್ಥನೆಗಳು ಯೇಸುವಿನ ಮೂಲಕ ಧೂಪದಂತೆ ಸ್ವರ್ಗದ ಸಿಂಹಾಸನವನ್ನು ತಲುಪುತ್ತವೆ. ಪ್ರಾರ್ಥನೆಯ ಭಂಗಿಗಿಂತ ನಿಮ್ಮ ಹೃದಯದ ಗೌರವ ಮತ್ತು ದೀನತೆಯು ಮುಖ್ಯ. ಮತ್ತು ದೇವರ ಆಶೀರ್ವಾದವು ನಿಮ್ಮ ವಿಧೇಯತೆ, ನಂಬಿಕೆ ಮತ್ತು ಪಶ್ಚಾತ್ತಾಪದ ಮೂಲಕ ಭೂಮಿಗೆ ಬರುತ್ತದೆ. ನೀವು ಕೇಳಿದಿರಿ, ಈ ವಿಡಿಯೋವನ್ನು ನೋಡಿದ ನಂತರ ನಾನು ಪ್ರಾರ್ಥಿಸಲು ಕುಳಿತುಕೊಳ್ಳುವವರೆಗೆ ನೀವು ಕಾಯುತ್ತೀರಿ, ಏಕೆಂದರೆ ನಾನು ಹಂಚಿಕೊಳ್ಳಲಿರುವ ವಿಷಯಗಳು ನಿಮ್ಮ ಭವಿಷ್ಯದ ಪೀಳಿಗೆಯನ್ನು ಬದಲಾಯಿಸುತ್ತವೆ. ಆ ಭವಿಷ್ಯದ ಪೀಳಿಗೆಯ ಬದಲಾವಣೆಯು ಇಂದಿನ ನಿಮ್ಮ ವಿಧೇಯತೆಯ ಪ್ರಾರ್ಥನೆಯಲ್ಲಿ ಅಡಗಿದೆ. ಈಗ ನಿರ್ಧರಿಸಿ, ಇಂದು ನೀವು ದಾನಿಯೇಲನಂತೆ ಪ್ರಾರ್ಥಿಸಲು ನಿರ್ಧರಿಸುತ್ತೀರಾ? ನಾನು ನಿಮಗಾಗಿ ಪ್ರಾರ್ಥಿಸಲು ಕುಳಿತುಕೊಳ್ಳುವವರೆಗೆ ದಯವಿಟ್ಟು ಕಾಯಬೇಡಿ. ಇಂದೇ ನಿಮ್ಮ ಮನೆಯಲ್ಲಿ ನಿಮ್ಮ ಹೃದಯದ ಕಿಟಕಿಯನ್ನು ತೆರೆದು ದೇವರ ಕಡೆಗೆ ದೃಷ್ಟಿ ನೆಟ್ಟು ಪ್ರಾರ್ಥಿಸಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ನಿಮ್ಮ ಪ್ರಾರ್ಥನಾ ಜೀವನವನ್ನು ಆತನು ಹೊಸ ಮಟ್ಟಕ್ಕೆ ಕೊಂಡೊಯ್ಯಲಿ. ಕೊನೆಯ ಕರೆ. ಈ ವಿಷಯಗಳು ನಿಮಗೆ ಉಪಯುಕ್ತವೆಂದು ಅನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಇದು ಇತರ ಜನರನ್ನು ತಲುಪಲು ಸಹಾಯ ಮಾಡುತ್ತದೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಅಮೂಲ್ಯ ಸತ್ಯವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ.